I A S ಅಧಿಕಾರಿ ಮುನೀಶ್ ಮೌದ್ಗಿಲ್ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಮುನೀಶ್ ಮೌದ್ಗಿಲ್ ವಿರುದ್ಧ ಬಿಬಿಎಂಪಿ ನೌಕರರು ಸಿಡಿದೇಳ್ತಾ ಇದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ, ಇಲ್ಲಿ ನೋಡಿ, ಬಿಬಿಎಂಪಿ ಆಡಳಿತ ಹಳ್ಳ ಹಿಡಿದಿದೆ, ಕುಸಿದು ಹೋಗ್ತಾ ಇದೆ. ಮೌದ್ಗಿಲ್ ಬಿಬಿಎಂಪಿಯಲ್ಲಿದ್ರೆ ಬೆಂಗಳೂರೇ ಉಳಿಯಲ್ಲ. ಬಿಬಿಎಂಪಿ ವಿಶೇಷ ಆಯುಕ್ತ ಮೌದ್ಗಿಲ್ ವಿರುದ್ಧ ಕಿರುಕುಳದ ಆರೋಪಗಳು ಕೇಳಿಬರ್ತಾ ಇದೆ. ಬಿಬಿಎಂಪಿ ಕಂದಾಯ ವಿಭಾಗದ ಸ್ಪೆಷಲ್ ಕಮಿಷನರ್ ಮೌದ್ಗಿಲ್ ವಿರುದ್ಧ ಬಿಬಿಎಂಪಿ ನೌಕರರೇ ತಿರುಗಿ ಬಿದ್ದಿದ್ದಾರೆ. ಬಿಬಿಎಂಪಿಯ ಸಿಬ್ಬಂದಿಗೆ ಮೌದ್ಗಿಲ್ ಟಾರ್ಚರ್ ಕೊಡ್ತಾ ಇದ್ದಾರಂತೆ. ಮೌದ್ಗಿಲ್ ಎತ್ತಂಗಡಿ ಮಾಡುವವರೆಗೂ ಕೂಡ ನಾವು ಕೆಲಸ ಮಾಡುವುದಿಲ್ಲ, ಕೆಲಸವನ್ನ ಸ್ಥಗಿತಗೊಳಿಸಿ ಪ್ರತಿಭಟಿಸ್ತೀವಿ ಅಂತ ಹೇಳಿ ನೌಕರರು ನಿರ್ಧರಿಸಿದ್ದಾರೆ. ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಬಿಬಿಎಂಪಿ ನೌಕರರು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಈ ಬಗ್ಗೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾಳೆ ಬಿಬಿಎಂಪಿ ಬಂದ್ ಮಾಡಿ ಎಲ್ಲಾ ನೌಕರರು ಪ್ರತಿಭಟನೆಗಿಳಿತೀವಿ. ಮುನೀಶ್ ಮೌದ್ಗಿಲ್ ವಿರುದ್ಧ ಆಕ್ರೋಶಗೊಂಡಿದ್ದಾರೆ ಬಿಬಿಎಂಪಿ ನೌಕರರು. ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಮೌದ್ಗಿಲ್ ವಿರುದ್ಧ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದ್ದೀವಿ ಅಂತ ಹೇಳಿ ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರ ಬೇಡಿಕೆ ಏನು, ಯಾವ ಕಾರಣಕ್ಕಾಗಿ ಪ್ರತಿಭಟನೆಯನ್ನ ಮಾಡಲಾಗ್ತದೆ? ಮುನೀಶ್ ಮೌದ್ಗಿಲ್ ಅವರನ್ನ ಸರ್ಕಾರ ವಾಪಸ್ ಕರೆಸ್ಕೊಳ್ಬೇಕು, ಕಂದಾಯ ಸಂಗ್ರಹ ನೆಪದಲ್ಲಿ ಅಧಿಕಾರಿಗಳಿಗೆ ಟಾರ್ಚರ್ ಅನ್ನ ತಪ್ಪಿಸಬೇಕು, ಇನ್ನು ಸಸ್ಪೆಂಡ್ ಆಗಿರುವಂತಹ ಅಧಿಕಾರಿಗಳನ್ನ ಮರು ನೇಮಕ ಮಾಡಬೇಕು, ಕಂದಾಯ ಸಿಬ್ಬಂದಿಗೆ ಅವಧಿ ಮೀರಿ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ, ಅದನ್ನ ಕೂಡ ತಪ್ಪಿಸಬೇಕು. ದೃಷ್ಟಿಯಲ್ಲಿ ನಮ್ಮನ್ನ ಲಂಚಕೋರರು ಅಂತ ಕೂಡ ಬಿಂಬಿಸ್ತಾ ಇದ್ದಾರೆ, ಇದೆಲ್ಲವೂ ಕೂಡ ಸರಿ ಹೋಗಬೇಕು, ನಿಯಮಗಳಲ್ಲಿ ಇಲ್ಲದೆ ಇರೋದನ್ನ ಕೂಡ ಅನುಸರಿಸಬೇಕು ಅಂತ ಹೇಳಿ ಮೌದ್ಗಿಲ್ ಹೇಳ್ತಾ ಇದ್ದಾರಂತೆ. ಮೌದ್ಗಿಲ್ ಟಾರ್ಚರ್ ನಿಂದ ಇಲಾಖೆಯ ಬೇರೆ ಕೆಲಸಗಳು ಆಗ್ತಾ ಇಲ್ಲ, ಹಾಗೆ ಪೆಂಡಿಂಗ್ ಉಳಿತಾ ಇವೆ. ಇನ್ನು ಕೆಲಸದ ಒತ್ತಡದಿಂದಲೇ ಕೆಲವರು ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ. ರಜಾ ದಿನಗಳಲ್ಲೂ ಕೂಡ ನಮ್ಮನ್ನ ದುಡಿಸ್ಕೊಳ್ಳಾಗ್ತದೆ ಅಂತ ಹೇಳಿ ಹತ್ತು ಹಲವು ಆರೋಪಗಳನ್ನ ಮಾಡ್ತಾ ಇವೆಲ್ಲವನ್ನ ಸರಿಪಡಿಸಬೇಕು ಅಂತ ಹೇಳಿದ್ರೆ, ಅವೆಲ್ಲ ಸರಿ ಹೋಗಬೇಕು ಅಂತ ಹೇಳಿದ್ರೆ ಮುನೀಶ್ ಮೌದ್ಗಿಲ್ ಇಲ್ಲಿಂದ ಎತ್ತಂಗಡಿ ಆಗಬೇಕು, ಸರ್ಕಾರ ಅವರನ್ನ ವಾಪಸ್ ಕರೆಸ್ಕೊಳ್ಬೇಕು ಅಂತ ಹೇಳಿ ಬಿಬಿಎಂಪಿ ನೌಕರರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ನಾಳೆ ಮುನೀಶ್ ಮೌದ್ಗಿಲ್ ಅವರ ವಿರುದ್ಧ ಪ್ರತಿಭಟನೆಗೂ ಕೂಡ ಬಿಬಿಎಂಪಿ ನೌಕರರು ಸಜ್ಜಾಗಿದ್ದಾರೆ. ಈ ಸಂಬಂಧ ಅಮೃತ್ ರಾಜ್ ಅಂದ್ರೆ ಬಿಬಿಎಂಪಿ ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಅವರು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ.
I A S ಅಧಿಕಾರಿ ಮುನೀಶ್ ಮೌದ್ಗಿಲ್ ವಿರುದ್ಧ ಆಕ್ರೋಶ ಭುಗಿಲೆದ್ದಿರುವಂತದ್ದು. ಅಲ್ಲಿನ ನೌಕರರೇನಿದ್ದಾರೆ ಅಂದ್ರೆ BBMP ನೌಕರರೇ ಸದ್ಯ ಮುನೀಶ್ ಮೌದ್ಗಿಲ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. BBMP ಆಡಳಿತ ಹಳ್ಳ ಹಿಡಿತಾ ಇದೆ, ಕುಸಿದು ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ಇವರ ಒಂದಷ್ಟು ಕ್ರಮಗಳಿಂದ ಅಲ್ಲಿರುವಂತಹ ನೌಕರರಿಗೆ ತೊಂದರೆಯಾಗ್ತಾ ಇದೆ ಅಂತ ಹೇಳಿ BBMP ನೌಕರರೇ ತಮ್ಮ ಆಗ್ರಹವನ್ನ ಕೂಡ ಸರ್ಕಾರದ ಮುಂದೆ ಇಟ್ಟಿರುವಂತದ್ದು. ಮುನೀಶ್ ಮೌದ್ಗಿಲ್ ಅವರನ್ನ ವಾಪಸ್ ಕರೆದುಕೊಳ್ಬೇಕು, ಕರೆಸ್ಕೊಳ್ಬೇಕು ಸರ್ಕಾರ. ಇಲ್ಲ ಅಂತ ಹೇಳಿದ್ರೆ ಬಿಬಿಎಂಪಿಯಲ್ಲಿ ನಾವ್ಯಾರು ಕೆಲಸ ಮಾಡೋದಕ್ಕೆ ಸಿದ್ಧರಿಲ್ಲ. ಯಾಕಂದ್ರೆ ಅಧಿಕಾರಿಗಳಿಗೆ ಟಾರ್ಚರ್ ಅನ್ನ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯ ಕೆಲಸಗಳನ್ನ, ಅಲ್ಲಿ ಇಲ್ದಿರುವಂತಹ ನಿಯಮಗಳನ್ನ ಕೂಡ ನೀವು ಫಾಲೋ ಮಾಡಬೇಕು ಅಂತ ಹೇಳಿ ಟಾರ್ಚರ್ ಅನ್ನ ಇಡ್ತಾ ಇದ್ದಾರೆ. ಕೆಲಸದ ಅವಧಿ ಮುಗಿದ್ರೂ ಕೂಡ ಕೆಲಸವನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಈ ರೀತಿ ಆಗಿರೋದ್ರಿಂದಾಗಿ ಸಾಕಷ್ಟು ಜನ ಅನಾರೋಗ್ಯಕ್ಕೂ ತುತ್ತಾಗಿದ್ದಾರೆ. ಕೆಲವರು ಕೆಲಸದ ಒತ್ತಡದಿಂದಾಗಿ ಬೇರೆ ರೀತಿಯ ಪ್ರಾಬ್ಲಮ್ಗಳನ್ನ ಕೂಡ ಫೇಸ್ ಮಾಡಬೇಕಾಗ್ತಾ ಇದೆ. ಸೊ ಇವೆಲ್ಲವನ್ನ ಕೂಡ ಸರಿಪಡಿಸಬೇಕು ಅಂತ ಹೇಳಿದ್ರೆ ಆದಷ್ಟು ಬೇಗ ಸರ್ಕಾರ ಇವರನ್ನ ವಾಪಸ್ ಕರೆಸ್ಕೊಳ್ಬೇಕು. I A S ಅಧಿಕಾರಿ ಮುನೀಶ್ ಮೌದ್ಗಿಲ್ ವಿರುದ್ಧ BBMP ನೌಕರರೆಲ್ಲರೂ ಕೂಡ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಒಂದ್ ಕಡೆ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ, ಅವರಿಂದ ನಮ್ಗೆ ಸಾಕಷ್ಟು ಟಾರ್ಚರ್ ಆಗ್ತಾ ಇದೆ ಅಂತ ಹೇಳಿ. ಮತ್ತೊಂದು ಕಡೆ ಇದೆಲ್ಲವನ್ನ ಸರಿಪಡಿಸುವವರೆಗೂ ನಾವು ಬಿಬಿಎಂಪಿಯಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ಸಿದ್ಧರಿಲ್ಲ ಅಂತ ಹೇಳಿ ನಾಳೆ BBMP ಬಂದ್ ಮಾಡ್ತೀವಿ, ಅಂದ್ರೆ ಕೆಲಸ ಯಾರು ಕೂಡ ಮಾಡೋದಿಲ್ಲ, ಎಲ್ಲರೂ ಕೂಡ ಫ್ರೀಡಂ ಪಾರ್ಕ್ ನಲ್ಲಿ ನಡೆಯುವಂತಹ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿ ನೌಕರರೇ ಒಕ್ಕೊರಳಿನ ಧ್ವನಿಯನ್ನ ಹೇಳ್ತಾ ಇರುವಂತದ್ದು. ಅಷ್ಟರ ಮಟ್ಟಿಗೆ ಮುನೀಶ್ ಮೌದ್ಗಿಲ್ ಅವರು ಅಲ್ಲಿ ಸಿಬ್ಬಂದಿಗಳಿಗೆ, ನೌಕರರಿಗೆ ಟಾರ್ಚರ್ ಅನ್ನ ಕೊಡ್ತಾ ಇದ್ದಾರೆ ಎನ್ನುವ ಆರೋಪಗಳು ಕೇಳಿ ಬಂದಿದೆ. BBMP ನೌಕರರ ಸಂಘದ ಅಧ್ಯಕ್ಷ ಅಮೃತ್ ರಾಜ್ ಕೂಡ ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾಳೆ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ನಡೆಸ್ತೀವಿ ಅನ್ನೋದಾಗಿ ಕೂಡ ಹೇಳಿರುವಂತದ್ದು. ಮತ್ತೊಂದಷ್ಟು ಬೇಡಿಕೆಗಳನ್ನ ಕೂಡ ಮುಂದೆ ಇಟ್ಟಿದ್ದಾರೆ. ಅಂದ್ರೆ ಯಾವೆಲ್ಲ ತೊಂದರೆಗಳಾಗ್ತಾ ಇದೆ ವಿಶೇಷ ಆಯುಕ್ತ ಮುನೀಶ್ ಮೌದ್ಗಿಲ್ ಅವರಿಂದ, ಅವರನ್ನ ಎತ್ತಂಗಡಿ ಮಾಡಿದ್ರೆ ಎಷ್ಟು ನೆಮ್ಮದಿ ಆಗತ್ತೆ ಅಲ್ಲಿನ ನೌಕರರಿಗೆ, ಈಗ ಅನುಭವಿಸ್ತಾ ಇರುವಂತಹ ಟಾರ್ಚರ್ ಇಂದ ರಿಲೀಫ್ ಸಿಗತ್ತೆ ಅನ್ನುವಂಥದ್ದನ್ನ ಕೂಡ ಸರ್ಕಾರದ ಮುಂದಿಡ್ತಾ ಇದ್ದಾರೆ.